ಅಯೋಧ್ಯೆಯಲ್ಲಿ ರಾಮಲಲ್ಲಾ ಪ್ರತಿಷ್ಠಾಪನೆ ಹಿನ್ನೆಲೆ ಪುತ್ತೂರಿನ ಶ್ರೀ ಮಹಾಲಿಂಗೇಶ್ವರ ದೇವಾಲಯದಲ್ಲಿ ವಿಶೇಷ ಪೂಜೆ ನಡೆದಿದೆ. ರಾಮತಾರಕ ಯಜ್ಞ ಪೂರ್ಣಾಹುತಿಯಲ್ಲಿ ಸಹಸ್ರಾರು ಭಕ್ತರು ಪಾಲ್ಗೊಂಡರು. ದೇವಾಲಯದಿಂದ ಹಮ್ಮಿಕೊಂಡಂಥ ಅಶ್ವಯಾತ್ರೆಯ ಭಾಗವಾಗಿ ರಾಮತಾರಕ ಯಜ್ಞ ನಡೆಸಲಾಯಿತು. 3 ದಿನಗಳ ಕಾಲ ವಿವಿಧ ದೇವಾಲಯಗಳಿಗೆ ತೆರಳಿದ್ದ ಅಶ್ವಯಾತ್ರೆ ವಿವಿಧ ದೇವಾಲಯಗಳಿಂದ ಸಂಗ್ರಹವಾದ ಸವಿತನ್ನ ರಾಮತಾರಕ ಯಜ್ಞಕ್ಕೆ ಬಳಕೆ ಮಾಡಲಾಗಿದೆ.
ಒಂದು ಜೀವಿತಾವಧಿಯಲ್ಲಿ ಒಂದು ದೇವಸ್ಥಾನದ ನಿರ್ಮಾಣದ ಸಂದರ್ಭದಲ್ಲಿ ಇರುವುದು ಅಂತೇಳಿ ಹೇಳಿದರೆ ಅದು ಅತ್ಯಂತ ಪುಣ್ಯದ ಒಂದು ಯೋಗ. ಅದರಲ್ಲೂ ರಾಮ ಮಂದಿರದಂತಹ ವಿಜೃಂಭಣೆಯಿಂದ ಆಗ್ತಾ ಇರುವಂತಹ ಹಾಗೂ ಅಭೂತಪೂರ್ವ ಒಂದು ನಿರ್ಮಾಣದ ಲೋಕಾರ್ಪಣೆ ಆಗುವ ಸಂದರ್ಭದಲ್ಲಿ ನಾವು ಜೀವದಲ್ಲಿದ್ದೇವೆ ಅಥವಾ ನಮ್ಮ ಜೀವಿತಾವಧಿಯಲ್ಲಿ ಆಗ್ತಾ ಇದೆ ಅಂತ ಹೇಳುವಂಥದ್ದು ಇದಕ್ಕಿಂತ ಸಂತೋಷದ ಅಥವಾ ಇದಕ್ಕಿಂತ ಭಾಗ್ಯ ಬೇರೊಂದಿರಲಿಕ್ಕಿಲ್ಲ. ಹಿಂದೆ ರಾಜರುಗಳು ದೇವಸ್ಥಾನಗಳನ್ನು ನಿರ್ಮಿಸ್ತಾ ಇದ್ದರು. ಇವತ್ತು ಪ್ರಜಾಪ್ರಭುತ್ವ, ಹಾಗಾಗಿ ಪ್ರಜೆಗಳೆಲ್ಲ ಸೇರಿಕೊಂಡು, ಅಂದರೆ ಪ್ರಜೆಗಳೇ ಪ್ರಭುಗಳು, ಹಾಗಾಗಿ ಪ್ರಜೆಗಳೆಲ್ಲ ಸೇರಿಕೊಂಡು ಹಾಗೂ ಪ್ರಜೆಗಳೆಲ್ಲರ ಅಪೇಕ್ಷೆಯಂತೆ ಆಗ್ತಾ ಇರುವಂಥ ಆದಂತಹ ದೇವಸ್ಥಾನ ರಾಮ ಮಂದಿರ. 2 ಕೋಟಿ, 4 ಕೋಟಿ, 10 ಕೋಟಿಯ ದೇವಸ್ಥಾನಗಳನ್ನು ನಾವು ನೋಡಿರ್ಬೋದು, ಇತ್ತೀಚೆಗೆ ನಿರ್ಮಾಣ ಆದಂಥ ದೇವಸ್ಥಾನಗಳು. ಆದರೆ ಐತಿಹಾಸಿಕ ರೀತಿಯಲ್ಲಿ ಹೇಗೆ ಮಧುರೈ ಮೀನಾಕ್ಷಿ ದೇವಸ್ಥಾನ ಇದೆಯೋ, ತಂಜಾವೂರು ಬೃಹದೇಶ್ವರ ದೇವಸ್ಥಾನ ಇದೆಯೋ, ಆ ರೀತಿಯ ಒಂದು ಅದ್ಭುತ ಪರಿಕಲ್ಪನೆಯ ದೇವಸ್ಥಾನ ಅಂತೇಳಿ ಹೇಳಿದರೆ ಅದು ರಾಮ ಮಂದಿರ. ಅದರ ನಾವು ಚಿತ್ರಗಳಲ್ಲಿ ನೋಡಿದಾಗ ನಮಗೆ ಅನಿಸ್ತಿತ್ತು ರಾಮ ಮಂದಿರ ಇದು ಒಂದು ಮಂದಿರ. ನಾವು ನಮ್ಮ ಊರಿನಲ್ಲಿ ನಮ್ಮ ದಕ್ಷಿಣ ಕನ್ನಡದಲ್ಲಿ ಹೇಗೆ ಅಂತೇಳಿ ಹೇಳಿದರೆ ದೇವಸ್ಥಾನ ಅಂತ ಹೇಳಿದರೆ ದೊಡ್ಡದು, ಮಂದಿರ ಅಂತ ಹೇಳಿದರೆ ಸಣ್ಣದು ಅಂತ ಹೇಳುವಂಥ ಭಾವನೆ ನಮಗಿರ್ತದೆ. ಹಾಗಾಗಿ ನಾವು ರಾಮ ಮಂದಿರ ಅಂತ ಹೇಳುವಾಗ ಮತ್ತು ಅದರ ಚಿತ್ರದಲ್ಲಿ ನೋಡುವಾಗ ಅದೊಂದು ಸಣ್ಣ ಇರ್ಬೋದು, ಒಂದು ಮಂದಿರದ ರೀತಿಯ ಕಲ್ಪನೆಯನ್ನು ನಮಗೆ ಕಾಣ್ತಾ ಇತ್ತು ಮೊದಲು ನೋಡುವಾಗ. ಆದರೆ ಈಗೀಗ ಅದರ ಪೂರ್ಣ ಚಿತ್ರಣಗಳು ಬಂದಾಗ ನಮಗೆ ಅರ್ಥ ಆಗ್ತದೆ ಅದರ ಒಂದು ಅಗಾಧತೆ ಏನಿದೆ ಅಂತ ಹೇಳುವಂಥದ್ದು ನಮಗೀಗ ಕಾಣ್ತಾ ಇದೆ.